ಈ ವೇದಿಕೆಯಲ್ಲಿ ನೋಡಿ ನಿಮ್ಮನ್ನು ತುಂಬ ಖುಷಿ ಆಗ್ತಿದೆ ನನಗೆ. ನೀವು ಸಿವಿಲ್ ಸರ್ವಿಸ್ ಜಾಯಿನ್ ಆಗೋಕ್ಕೆ ಏನು ಇನ್ಸ್ಪಿರೇಷನ್ ಆಯಿತು? What inspired to join civil service, sir?
I have answered this. See, my problems were my inspiration. My problems, whatever I was facing, ನಾನು ಅನುಭವಿಸಿದ ಕಷ್ಟಗಳೇ ನನಗೆ ಪ್ರೇರೇಪಣೆ. ಹೊಟ್ಟೆ ತುಂಬ ಊಟ ಮಾಡಬೇಕು, ಮೈ ತುಂಬ ಬಟ್ಟೆ ಹಾಕಬೇಕು, ನನ್ನ ಥರ ಯಾರ್ಯಾರು ಕಷ್ಟ ಅನುಭವಿಸೋರೋ ಅವ್ರು ಯಾರಿಗೂ ಕಷ್ಟ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂತ. ನಾನು ಇದನ್ನು ಭಾಳ ಸಾರಿ ಹೇಳಿದ್ದೀನಿ. I come from a tribal hamlet. ನಮ್ದು ಕಪ್ಪತ್ ಗುಡ್ಡದ ಹತ್ರ ಕೆಲವ್ರಂತ ನಮ್ಮ ತಾಯಿ ಊರು. ಅಲ್ಲೆಲ್ಲ ಒಬ್ರು ಪೊಲೀಸ್ ಪೇದೆ ಬಂದ್ರೆ ಊರೆಲ್ಲ ಖಾಲಿ ಮಾಡ್ತಿದ್ರು. I am a forest dweller ಫ್ಯಾಮಿಲಿಯಿಂದ. Forest dwelling ಅಂದ್ರೆ ಗೊತ್ತಾ? ಕಾಡಲ್ಲಿ ಹೋಗ್ಬಿಟ್ಟು ಬಿಕ್ಕಿ ಹಣ್ಣು, ಕವಳಿ ಹಣ್ಣು, ಬೆಲ್ಲದ ತೊಗಟೆ, ಕಳಬಟ್ಟಿ ಸಾರಾಯಿ ಅದೆಲ್ಲ ತೊಗೊಂಬಂದ್ಬಿಟ್ಟು ಮಾರೋದು. It was hour ಕುಲ್ಕಸಬಪ್ಪ ಬೇಟೆ ಆಡೋದು, and I am proud about it. ಅರ್ಥ ಆಗ್ತಿದ್ಯಾ? ಅದನ್ನೆಲ್ಲ ತಗೊಂಬರ್ತಿದ್ವಿ ನಾವು, ಟ್ರೆಂಚ್ ಹಾಕೋದು. ಅಲ್ಲಿ ಒಬ್ಬ ಪೊಲೀಸ್ ಪೇದೆ ಬಂದ್ರೆ ನಮ್ಮ ಮಾಮ, ಸ್ವಂತ ಮಾಮ, who is no more today, ಅವ್ರನ್ನ ಕಟ್ಟಿ ಹಾಕಿ ಬಡಿದು ಬಿಟ್ಟಿದ್ರು. ಈ ಪಕ್ಕೆಲುಬು ಇರುತ್ತಲ್ಲ, ಮುರಿದು ಹೋಗಿತ್ತಮ್ಮ ಪೊಲೀಸರು ಹೊಡೆದಕ್ಕೆ. ಇದು ಕಾಕಂಡ್ ಸ್ಟೋರಿ ಎಲ್ಲ ಏನೂ ಅಲ್ಲ. Recently when I was ASP ಬೆಳಗಾಮಣ, ಕಪ್ಪತ್ ಗುಡ್ಡದಲ್ಲಿ ನಮ್ಮ ಮಾಮ ಇದನ್ನ ಮಾಡೋರು, ಏನು ದನ ಕಾಯ್ದು, ಇಡೀ ಊರಿನ ದನ, ಜಂಗ್ಲಿ ದನ ಅಂತಾರೆ. ಆ ಫಾರೆಸ್ಟ್ ಫೈರ್ ಆದಾಗ ಹತ್ತು ಹತ್ತು ರೂಪಾಯಿ ಕೊಡ್ತಾರೆ ಫಾರೆಸ್ಟ್ ಗಾರ್ಡ್ಗಳು, ಬೆಂಕಿ ಆರಿಸ್ಲಿಕ್ಕೆ ಹೋಗಿ ಸತ್ತೋದ್ರು. ಇವತ್ತಿಗೂ ಪರಿಸ್ಥಿತಿ ಏನು ಬದಲಾಗಿಲ್ಲ. Even till today government organs ಅಂತ ಏನಿದೀವಿ ನಾವೆಲ್ಲ, we work as a tool in the hands of powerful people. ಇದನ್ನ ಇಲ್ಲಪ್ಪ ಹಿಂಗ ಹಾಕ್ಕೊಡ್ದು, ಬಡವ್ರಿಗೂ ನ್ಯಾಯ ಸಿಗ್ಬೇಕು, ಬಡವ್ರ ಮಕ್ಕಳು ಬೆಳಿಬೇಕು, ಹೊಸ ಇತಿಹಾಸ ಕತೆ ಆರಂಭ ಮಾಡಬೇಕು ಅಂತ ಹೇಳಿ ಫಸ್ಟ್ ನಾನು ಪೋಸ್ಟ್ ಮ್ಯಾನ್ ಆಗ್ಬೇಕು ಅನ್ಕೊಂಡಿದ್ದೆ. Post man, I was happy with it.
ಹಾಂ sir, ಕೇಳಿದ್ದೀನಿ ನಿಮ್ಮ Videos ಎಲ್ಲ ಯೂಟ್ಯೂಬಲ್ಲಿ.
Yeah. Then ಈ ಬರಹ ಯಾರೋ ಒಬ್ಬ ಪುಣ್ಯಾತ್ಮ ಒಬ್ರು SP ಬಂದ್ರು ನಮ್ಮಲ್ಲಿ, ರಾಜ್ಕುಮಾರ್ ಖತ್ರಿ ಅಂತ DC ಇದ್ರು, ಸಂಜಯ್ ವೀರ್ ಸಿಂಗ್ ಅಂತ ಹೇಳಿ SP ಇದ್ರು. ಅವರು ನಮ್ಮ ಊರಿಗೆ ಬಂದ್ರು ಒಂದ್ಸಾರಿ, ಒಂದೇನೋ ಸಮಸ್ಯೆ ಇತ್ತು, ಅಟೆಂಡ್ ಮಾಡಿ ಹೋಗ್ಬಿಟ್ರು. ಓ, ಇಷ್ಟು ದೊಡ್ಡ ಸಮಸ್ಯೆ ನಮ್ಮ ಅಪ್ಪ ಅಮ್ಮ ಹೆದರ್ಕೊಳ್ತಾ ಇರೋದು, ಒಬ್ಬ SP DC ಊರಿಗೆ ಬಂದ್ಬಿಟ್ರೆ ಪರಿಹಾರ ಆಗ್ಬಿಡ್ತದ, ಗ್ರೇಟ್. ಆವತ್ತೇ ಬೋರ್ಡ್ ಹಾಕಿದ್ದೆ ನಾನು, and I became it. ಅರ್ಥ ಆಗ್ತಿದೆಯಾ? So your problem should motivate you. ನಾನಾಗ್ಲಿ ಮತ್ತೊಂದಾಗ್ಲಿ, ನೀವು ನಾಮಕೆ ವಾಸ್ತ ಇಟ್ಕೊಳ್ಳಿ, for the name sake you should keep all these people. Ravi Channannavar will not help you. His life is good, is a DIGP, KK ಹಾರ ತುರಾಯಿ ಪ್ರೋಟೋಕಾಲ್ ಎಲ್ಲ ಇರ್ತದೆ. But what should motivate you is problem. You should become another Ravi Channannavar, you should become another Ajit sir, you should become another Smita madam, you should become another Harish sir, you should become another all okay sir ಅಥವಾ ಲಕ್ಷ್ಮಣ್ ರಾವ್ ಸರ್. ಆ ಟಾರ್ಗೆಟ್ ನಿಮ್ದಾಗಿರ್ಬೇಕು. ಟು what to do, ಏನೋ ಕಡ್ದು ಕಟ್ಟೆ ಹಾಕ್ಲಿಕ್ಕಲ್ಲ, ನೀವು ಚೆನ್ನಾಗಿರ್ಲಿಕ್ಕೆ, ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಮನೆ ಕಟ್ಬೇಕು, ಅವರ ನಿರೀಕ್ಷೆಗಳನ್ನ ನಾವು ಈಡೇರಿಸ್ಬೇಕು ಅಂತ. Hope you got it.
Yes sir, thank you sir.
Thank you.
Bhoomika, final year B.Ed. ನನ್ನ ಕ್ವಶನ್ ಬಂದು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಟೆಕ್ನಾಲಜಿ ಅನ್ನೋದು ಎಷ್ಟು ಇಂಪಾರ್ಟೆಂಟು ಮತ್ತು ಈಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಅದು ಯಾವ ಥರ ಯೂಸ್ ಆಗ್ತಿದೆ ಅಂತ ತಿಳಿಸ್ಕೊಡಿ.
ನಮ್ಮ ತಂತ್ರಜ್ಞಾನದ ಪ್ರವೇಶ ಪೊಲೀಸ್ ಇಲಾಖೆಯ ಪ್ರತಿ ವ್ಯವಸ್ಥೆಯಲ್ಲೂ ಹಾಸುಹೊಕ್ಕಾಗಿದೆ. ಉದಾಹರಣೆಗೆ, ಇಡೀ ದೇಶದಲ್ಲೇ ಮೊಟ್ಟ ಮೊದಲು ಪೊಲೀಸ್ IT start ಆಗಿದ್ದು ಕರ್ನಾಟಕದಲ್ಲಿ 2010ರಲ್ಲಿ. ಇಡೀ ದೇಶದಲ್ಲೇ ಮೊಟ್ಟ ಮೊದಲ cyber crime police station start ಆಗಿದ್ದು ಬೆಂಗಳೂರಲ್ಲಿ. ಇಡೀ ದೇಶದಲ್ಲೇ cyber ಇದು crime and criminal networking tracking system CCTNS ಅನ್ನೋ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದ್ದು ಕರ್ನಾಟಕದಲ್ಲಿ. ಒಬ್ಬ ಪ್ರಕರಣದ ದಾಖಲಾತಿಯಿಂದ ಹಿಡಿದು, ತನಿಖೆಯಿಂದ ಹಿಡಿದು, ಪಂಚನಾಮೆ, ಅರೆಸ್ಟ್ ಮತ್ತು ಟ್ರಯಲ್, ಈಗ ಪೊಲೀಸ್ ಸ್ಟೇಷನ್ ಮತ್ತು ಕೋರ್ಟ್ಸ್ ಇಂಟರ್ಲಿಂಕ್ ಆಗ್ತಿದೆ. ಚಾರ್ಜ್ ಶೀಟ್ ಹಾಕಿದ ತಕ್ಷಣವೇ CC number ಅಂತ ಬರ್ತದೆ, ಅದು ಕೂಡ ಆಗ್ತಿದೆ. ಅದರ ಜೊತೆಗೆ ಅಪರಾಧಿ ಪತ್ತೆ, ಅಪರಾಧ ಪತ್ತೆ, detection of crime and prevention of crime, ಈ ಎರಡರಲ್ಲೂ ಕೂಡ ತಂತ್ರಜ್ಞಾನ ಇದೆ. ಆದರೆ what I strongly recommend ಏನಪ್ಪಾ ಅಂದ್ರೆ, ನಾವು ಅಂಬೆಗಾಲಿಡೋದನ್ನೇನೆ ಕಲ್ತಿಲ್ಲ, ನಾವು ಚಂದ್ರನ್ನ ಆ ಪ್ರಯಾಣ ಮಾಡೋದನ್ನ ಆಲೋಚನೆ ಮಾಡ್ತಿದೀವಿ. ಠಾಣೆಗಳಲ್ಲಿ ಹೋದ ತಕ್ಷಣವೇ ಸರಿಯಾಗಿ ಕೂಡಿಸಿ ಒಂದು ಗ್ಲಾಸ್ ನೀರು ಕೊಟ್ರೆ ಸಾಕು, ಜನ ಡೆಫಿನೆಟ್ಲಿ ಶಾಕ್ ಆಗೋ ಪರಿಸ್ಥಿತಿ ಇದೆ, ಯಾಕಪ್ಪ ಪೊಲೀಸರು ಹಿಂಗ್ ಬಿಹೇವ್ ಮಾಡ್ತಿದ್ದಾರೆ ಅಂತ. Have you ever witnessed police ಸ್ಟೇಷನ್ಗೆ ಯಾರೂ ಖುಷಿಯಿಂದ ಹೋಗಲ್ಲ. ಮೊದಲೇನಾಗಬೇಕು? Why did I told, ನಮ್ಮನ್ನ ಎಷ್ಟು ಎಲ್ಲಾ ಕಾನೂನುಗಳು ಗವರ್ನ್ ಮಾಡ್ತವೆ. If I go to a police station, what I am entitled for ಅನ್ನೋದನ್ನ ನಾವು ತಿಳ್ಕೋಬೇಕು. I have seen it in Mangalore, I have seen it in Udupi and Shivamogga. Shivamogga ಬೆಟ್ಟಲ್ಲಿ ಬುದ್ಧಿವಂತರಿದ್ದಾರೆ, ಕೇಳ್ತಾರೆ, ಯಾಕೆ ನಮಗೆ ಯಾಕೆ ಬೈಯೋದು ನೀವು ನಮ್ಮೂರ್ ಕಡೆ, ಏ ಸೊಳೆ ಮಗನ ನಾಳೆ ಬಾ ಅಂದ್ರೂ ಖುಷಿಯಾಗಿ ಹೋಗ್ತಾರೆ. I am not joking, this the reality. ನೀವು ಬೇಕಾದ್ರೆ ಕೇಳಿ. We both come from same place. ನಂದು ಎರೆಬುದೇಳ ಕುಂದಗೋಳ, ಪಕ್ಕದಲ್ಲಿ ನೀಲ್ಗುಂದ, ಅಣ್ಣವ್ರದ್ದು ಅಲ್ಲೇ. ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರೆ, ಸಾಹೇಬ್ರು ನಾಳೆ ಬ್ಯುಸಿ ಅದಾರ, SP ಸಾಹೇಬ್ರು ಮೀಟಿಂಗ್ ಕರೆದಾರಂದ್ರೆ, ಏ ಸಾಹೇಬ್ರು ಬ್ಯುಸಿ ಅರಂತ, ನಾಳೆ ಬರೋಣ ನಡ್ರಿ ಅಂತಾರ. If it happens in Hassan and Shivamogga or Mysore, SP ಕರೀರ, SP ಬರ್ಬೇಕು ಸ್ಪಾಟ್ಗೆ. What it shows, ನಮಗೆ ಮೂಲಭೂತವಾಗಿ ನೊಂದವರ ಕಣ್ಣೀರು ಒರೆಸಬೇಕಾಗಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳಲ್ಲಿ ಬೇಸಿಕ್ ಕೆಲಸ ಕಾರ್ಯಗಳಾಗಬೇಕು. What is the use? Even I am using CCTNS computer detection, ಅದೇನೋ TBD ಸುಡ್ಗಾಡ್ ಸೊಂಟಿಕೊಂಬ, if I am not treating a complainant well in police station.
ಅರ್ಥ ಆಗ್ತಿದ್ಯಾ ನಾನು ಹೇಳೋದು? So what I have found, ನಾನು ಇಷ್ಟು ದಿವಸ ಕೆಲಸ ಮಾಡಿದ್ದೀನಲ್ಲ, ನನಗೇನು ಅನ್ಸುತ್ತೆ, you have to assert your rights. Phone ಮಾಡ್ಬೇಕು, ಯಾಕೆ ಸ್ವಾಮಿ ಫೋನ್ ಎತ್ತಾ ಇಲ್ಲ, ಯಾಕೆ ಸ್ವಾಮಿ FIR ಹಾಕಿಲ್ಲ, ಪ್ರತಿ ಗುರುವಾರ ಓಪನ್ ಹೌಸ್ ಸಿಸ್ಟಮ್ ಮಾಡ್ಬೇಕಂತಲ್ಲ. I came here in 2018, if you remember, as DCP ಇಲ್ಲಿ ಬಂದಿದ್ದೆ ನಾನು. That day also I have spoken the same language. What is FIR, what is summons, what is arrest, we have to tell to the student. ಎಲ್ಲರಿಗೂ ಹೇಳ್ಬೇಕು. ಪ್ರತಿ ಮೂರನೇ ಭಾನುವಾರ ಕಂಪಲ್ಸರಿ ದಲಿತ ದಿನಾಚರಣೆ ಮಾಡಬೇಕು. We have to go to the depressed class society, ಆ ಏರಿಯಾಗಳಿಗೆ ಹೋಗ್ಬೇಕು. We have to enlighten them, tell them what they are entitled for. ಪ್ರತಿ ತಿಂಗಳು ಜನಸಂಪರ್ಕ ಸಭೆಗಳಾಗ್ಬೇಕು. ಬಿ ದಯಾನಂದ್ ಸಾಹೇಬ್ರಿದ್ದಾಗ ಮಾಡಿದ್ರು. When used to sit in office, used to sit with cameras, body camera ಜೊತೆ ಕೂಡ್ತಿದ್ರು. Let it be implemented, let us see. When I was SP, ನನ್ನ ಹೆಡ್ ಅಂದ್ರೆ ನನ್ನ ತಲೆ ಮೇಲೆ CCTV camera ಇರ್ತಿತ್ತು. I gave user name password to every public. ನೋಡ್ರಪ್ಪ ಏನಾಗತ್ತೆ ಅಂತೇಳಿ. ಈ ಟ್ರಾನ್ಸ್ಪರೆನ್ಸಿ ಬರ್ಬೇಕು. ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಇದ್ದರೂ ಯಾವುದೇ ತಂತ್ರಜ್ಞಾನ, ಯಾವುದೇ ಕಾನೂನು ಅದನ್ನ ಇಂಟರ್ಪ್ರಿಟೇಷನ್ ಮಾಡೋನ್ ಮೇಲೆ ಡಿಪೆಂಡ್ ಇರುತ್ತೆ. ಅರ್ಥ ಆಗ್ತಿದ್ಯಾ? CCTV off ಮಾಡ್ಬಿಟ್ರೆ ಏನ್ ಮಾಡ್ತೀರಿ? ತಗೊಂಡೋಗಿ ಎಲ್ಲರೂ ರಾತ್ರಿ ಮಾಡ್ತಾ ಕುಂದ್ರಿಸಿದ್ರೆ ಏನ್ ಮಾಡ್ತೀರಾ? ಆ ಹ್ಯೂಮನ್ ಟಚ್ ಬೇಕು. That's why people should question. You are a PSI, bloody well, you should do this job. You are an IPS officer, commissioner, DCP, ಏನ್ರ ಯಾಕಾಗಿರೋ, you are supposed to deliver these service and you are paid, recruited and trained for that. ಈ ಪ್ರಶ್ನಿಸುವ ಗುಣ ಬರ್ಬೇಕಮ್ಮ. Technology is there, we are well and we are doing too good in all those things.
Yes,
Thank you.
thank you. Second question.
ಪ್ರಶ್ನೆ ಕೇಳಿದ ಮೇಲೆ ಉತ್ತರ ಕೇಳಿಸ್ಕೊಳ್ಳೋ ತನಕ ನಿಂತಿರ್ಬೇಕು. ನೀನು ಪ್ರಶ್ನೆ ಕೇಳಿದೆ, ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ ತಾನೆ ಉತ್ತರ ಕೊಟ್ಟಾಗ ನಿನಗೆ ಅಡ್ರೆಸ್ ಮಾಡ್ತಾ ಇರೋದಲ್ವಾ? Good.
Okay, ready. Next second question. ಅಲ್ಲಿ ಇಲ್ಲಿ ಮುಂದೆ ಅಲ್ಲಿದೆ. Okay,
Oh yes, go ahead.
Good morning, sir. My name is Kuvempu. I am studying in first year BA. ನನ್ನ ಕ್ವಶನ್ ಅಜಿತ್ ಸರ್ಗೆ.
ಇಲ್ಲ ಇಲ್ಲ, ನಾನು ಆಮೇಲೆ ಬರ್ತೀನಿ.
ಈಗ
ಅಜಿತ್ ಅವ್ರಿಗೆ ಆಮೇಲೆ ಬರ್ತೀವಿ. ರವಿ ಸರ್ಗೆ ಮಾತ್ರ ಇದೆ, ಇದೆ ಅವ್ರಿಗೂ ಇದೆ, ಬರೋಣ. ಇಲ್ಲ, ಆಮೇಲೆ ಮಾತಾಡಿದ್ಮೇಲೆ ಇದೆ, ಸ್ಪೆಷಲ್ ಆಗಿದೆ.
ಅಲ್ಲ ಅಲ್ಲ, ಅಲ್ಲಿ ನಿಮಗೆ ಆಸಕ್ತಿ ಇದೆ ರೀ, ಮಕ್ಳಿಗೂ ಇರ್ಬೇಕು ಆಸಕ್ತಿ. ಇಷ್ಟೊತ್ತು ತನಕ ಕ್ಲಾಸಲ್ಲಿ ಕೂತ್ಕೊಂಡು ರೂಢಿ ಇರಲ್ಲ ಅವ್ರಿಗೆ, ನೀವು ಕಾರ್ಯಕ್ರಮದಲ್ಲಿ ಕೂಡಿಸ್ಬಿಟ್ರೆ ಹಂಗೆ.
ಅಲ್ಲ, ಒಂದೇ ಟೀಚರ್ ಇರ್ತಿದ್ರು, ಈಗ ತುಂಬ ಜನ ಇದಾರಲ್ಲ ಅಂತ ಅಷ್ಟೇ. ಹಂಗೆ
ಶುಭ ಮಧ್ಯಾಹ್ನ ಸರ್.
ರವಿ ಸರ್ ಮುಗ್ದೋಗ್ಲಿ.
ಶುಭ ಮಧ್ಯಾಹ್ನ ಸರ್. ನನ್ನ ಪ್ರಶ್ನೆ ಬಂದ್ಬಿಟ್ಟು, ಈಗಿನ ಸಮಾಜದಲ್ಲಿ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇದೆ ಸರ್. ಕಂಟ್ರೋಲ್ ಮಾಡೋದಕ್ಕೆ ಸ್ಟೂಡೆಂಟ್ಸ್ಗಳಿಗೆ ನೀವೇನು ಸಲಹೆ ಕೊಡ್ತೀರಾ?
Be aware of what you are doing, master. See, cyber crime is nothing but ರೂಪಾಂತರ. It is a transformation of old traditional crimes. ಹಿಂದೆ ಡಕಾಯಿತಗಳಾಗ್ತಿತ್ತು, ಮರ್ಡರ್ ಫಾರ್ ಗೇನ್ಗಳಾಗ್ತಿತ್ತು, ಹೌಸ್ ಬ್ರೇಕ್ ಥೆಫ್ಟ್, HBTಗಳಾಗ್ತಿತ್ತು. Now they are done by using your internet. That's all. Your phone is your ಮನೆ ಕದ ಇದ್ದಂಗೆ, ಡೋರ್, ಮೇನ್ ಡೋರ್.
Main door ಅನ್ನು ಓಪನ್ ಮಾಡಿದ್ರೆ ತಾನೇ ಎಲ್ಲ ಅಪರಾಧಗಳಾಗ್ತಿದ್ದವು ಅವಾಗ, ಅಥವಾ they have to break open it. Like that, the cyber crime teams which are operating overseas, sitting in a port, ಮಧ್ಯೆ ನಿಂತ್ಕೊಂಡ್ಬಿಟ್ಟು ಅವ್ರನ್ನೆಲ್ಲ ಔಟ್ಸೋರ್ಸ್ ರಿಕ್ರೂಟ್ ಮಾಡಿ collecting all data through the deep ಏನದು ಡಾರ್ಕ್ ವೆಬ್ ಮತ್ತು ಈ ಬ್ಲಾಕ್ ಚೈನ್ ಟೆಕ್ನಾಲಜಿನ ಉಪಯೋಗ ಮಾಡಿ ನೀವೇನೇನೆಲ್ಲ number wherever you share, it is available to them for sale. ಅದನ್ನು ತೆಗೆದುಕೊಂಡು ಬಂದು they target you. So close this door. ಈ ಮೇನ್ ಡೋರ್ ಕ್ಲೋಸ್ ಮಾಡಿ, don't respond, don't reply or don't share anything which is your personal thing, whether it is your photo, whether it is your any details. If you share, if you make it available to the people, obviously you are a victim list ಅಲ್ಲಿ ಇರ್ತೀರಾ. ಹಾಗಾಗಿ ಏನ್ as a student what is your role, as a police officer what is my role? I am here to protect the weaker section, prevent the crime and detect the occurred crime. ಅಷ್ಟೇ ತಾನೇ? I should mind my business. ಅರ್ಥ ಆಗ್ತದೆ? Create awareness. What is the student role? You are here to study, you are here to make good friends, you are here to prepare your next 75 years ಬ್ಯಾಟಲ್ಗೆ. ಈ 25 years ಅಲ್ಲಿ you have to equip yourself. That's all, right? For that, what that skill set you required, you have to acquire it. That's all. Don't open your any doors for all this nonsense to happen. ಅಷ್ಟೇ ಕಂದ.